ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಆದಷ್ಟು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಳಗಕ್ಕೆ ಅಥವಾ ವಾಟ್ಸಪ್ ಗ್ರೂಪ್ನಲ್ಲಿದ್ದರೆ ಹೆಚ್ಚಿನ ಜನರಿಗೆ ಈ ನನ್ನ ವಿಶ್ಲೇಷಣೆ ತಲುಪಲಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಸ್, ಇಟಲಿಯಲ್ಲಿ ನಡೆದ ಜಿ 7 ಶೃಂಗಸಭೆ. ಜಿ 7 ಅನ್ನುವುದು ವಿಶ್ವದ ಅಭಿವೃದ್ಧಿ ಹೊಂದಿದ 7 ರಾಷ್ಟ್ರಗಳ ಒಂದು ಸಮೂಹ. ಭಾರತ ಈ ಜಿ 7 ಸದಸ್ಯ ರಾಷ್ಟ್ರ ಅಲ್ಲದಿದ್ದರೂ ಕೂಡ ಭಾರತವನ್ನು ಈ ಸಭೆಗೆ ಆಹ್ವಾನ ನೀಡಲಾಗುತ್ತೆ. ಇದು ಫಸ್ಟ್ ಟೈಮ್ ಅಲ್ಲ, ಇದು ಹಲವು ವರ್ಷಗಳಿಂದ ಈ ಆಹ್ವಾನ ಇದೆ. ಈಗಲೇ ಹೊಸದಾಗಿ ಹೊಸ ಸರ್ಕಾರ ಬಂದಿದೆ ಅಂತ ಆಹ್ವಾನ ನೀಡುವುದಲ್ಲ. ಭಾರತವನ್ನು ವಿಶ್ವ ಬಹಳ ಗಂಭೀರವಾಗಿ ತೆಗೆದುಕೊಳ್ಳುವುದರಿಂದ ಸುಮಾರು 2 ದಶಕಗಳಿಂದಲೇ ಈ ಸಮಿಟ್ಗೆ ಭಾರತಕ್ಕೆ ಆಹ್ವಾನ ನೀಡಲಾಗುತ್ತೆ. ಸೊ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೆಯ ಬಾರಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಮೇಲೆ ಅವರ ಮೊದಲ ವಿದೇಶ ಪ್ರವಾಸ ಇದು. ಸೊ ಈ ಬಗ್ಗೆ ನಾನು ಒಂದು ವಿಡಿಯೋ, ಒಂದು ಅನಾಲಿಸಿಸ್ ಕೂಡ ಮಾಡಿದ್ದೆ ಮೋದಿಯವರು ಹೋಗುವಾಗ. ಈಗ ಮೋದಿಯವರು ವಾಪಸ್ ಬಂದಿದ್ದಾರೆ. ಈ ಸಮಿಟನ್ನು, ಶೃಂಗಸಭೆಯನ್ನು ಮುಗಿಸಿಕೊಂಡು ಮೋದಿಯವರು ವಾಪಸ್ ಬಂದಿದ್ದಾರೆ. ಆದರೆ ಇಡೀ ಈ ಜಿ 7 ಸಮಿಟ್ನ ಫಲಶ್ರುತಿ ಏನು? ಭಾರತ ದೃಷ್ಟಿಯಿಂದ ಇದು you see that ಭಾರತಕ್ಕೆ ಫೇವರೇಬಲ್ ಆದ ಪೂರಕವಾದ ಫಲವನ್ನು ನೀಡಿದೆಯಾ? ಹೀಗೆ ಹಲವು ಅಂಶಗಳಿವೆ. ಇದು ಯಾವ ಮಾಧ್ಯಮಗಳು ಕೂಡ ಈ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಸೊ ಬಹುತೇಕ ಮಾಧ್ಯಮಗಳು, ರಾಷ್ಟ್ರೀಯ ಮಾಧ್ಯಮಗಳಿರಬಹುದು ಅಥವಾ ನಮ್ಮ ರೀಜ್ನಲ್ ಲ್ಯಾಂಗ್ವೇಜ್ ಮಾಧ್ಯಮಗಳಿರಬಹುದು, ಮೋದಿ ಮತ್ತು ಇಟಲಿಯ ಪ್ರಧಾನಿಯವರು ಜೊತೆಯಾಗಿ ಇರುವ ಸೆಲ್ಫಿ ಏನು ತೆಗೆದ್ರು ಅವರು ಅದನ್ನೇ ಹಾಕಿ ಹಾಕಿ ಸಂತೋಷ ಪಡ್ತಿದ್ದಾರೆ. ಓ ನೋಡಿ ನೋಡಿ, ನಮ್ಮವ್ರು ಕಂಡ್ರೆ, ನಮ್ಮ ಪ್ರಧಾನಿ ಕಂಡ್ರೆ ಇಟಲಿ ಪ್ರಧಾನಿ ಅವರಿಗೆ ಎಷ್ಟು ಇಷ್ಟ, ಇಬ್ಬರ ನಡುವೆ ಬಾಡಿ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿದೆ ನೋಡಿ, ಇಬ್ಬರು ಹೇಗೆ ಸೆಲ್ಫಿ ತೆಕ್ಕೋತಾರೆ ನೋಡಿ. ಸೊ ಅವರು ಮೆಲೋನಿ ಮೋದಿಯವರು ಬಂದಾಗ ಮೆಲೋನಿಯವರು ಹೇಗೆ ನಮಸ್ತೆ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರಲ್ವ, ಈ ರೀತಿ ಚರ್ಚೆ ಕೊಡ್ತಾರೆ. ಆದರೆ ಇದಕ್ಕೆ ಮೀರಿದ ಡೈಮೆನ್ಷನ್ಗಳಿವೆ. ಒಂದು, ಈ ಜಿ 7 ಸಮಿಟ್ ಈಗ ನಡೆದಿದ್ದು ಭಾಳ ಮುಖ್ಯವಾಗಿ ಇಟಲಿಯಲ್ಲಿ. ಸೊ ಏನು ಯುದ್ಧ ನಡೀತಾ ಇದೆ, ರಷ್ಯಾ ವರ್ಸಸ್ ಯುಕ್ರೇನ್. ಯುಕ್ರೇನ್ಗೆ ಧನ ಸಹಾಯ ಮಾಡುವುದರ ಬಗ್ಗೆ ಈ ಸಭೆ ಮೇಜರ್ ಆಗಿ ನಡೆದದ್ದು. ಸೊ $50 ಬಿಲಿಯನ್ ಅದು ಕೇಳ್ತಾ ಇತ್ತು, ಆ ಸಲುವಾಗಿ ಮಾಡಿದ್ದು. ಆದರೆ ಅದು ಕೂಡ ಕಾಂಟ್ರವರ್ಸಿ ಆಯಿತು ಅಂತ. ಇನ್ನು ರಷ್ಯಾದ ಮೇಲೆ ಒಂದು ದಿಗ್ಬಂಧನವನ್ನು, ಆರ್ಥಿಕ ದಿಗ್ಬಂಧನವನ್ನು ಹೇರಿದ ಮೇಲೆ ಏನು ಸೀಸ್ ಮಾಡಿದ್ರು ಹಣವನ್ನು, ರಷ್ಯಾದ ಹಣವನ್ನು, ಆ ಹಣವನ್ನೇ ತೆಗೆದು ಕೊಡ್ತಾರೆ, ಕೊಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಾಗಿದೆ. ಸೊ ಇದ್ರ ಬಗ್ಗೆ ಕೂಡ ಹಲವು ರೀತಿಯ ಅಭಿಪ್ರಾಯಗಳು ಬರುತ್ತೆ. ಇದು ಸರಿಯಾದ ಕ್ರಮ ಅಲ್ಲ ಅಂತ. ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಯಾವುದ್ಯಾವುದೋ ಕಾರಣಕ್ಕೆ ಒಂದು ದೇಶಕ್ಕೆ ನೀವು ದಿಗ್ಬಂಧನವನ್ನು ಹೇರಿರ್ತೀರಿ. ಸೊ ಅದಾದ ಮೇಲೆ ಆ ದಿಗ್ಬಂಧನ ಹೇರಿದ ಸಂದರ್ಭದ ಹಣವನ್ನು ತೆಗೆದು ಇನ್ನೊಬ್ಬರಿಗೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಗಳಿವೆ. ಅದನ್ನು ಚರ್ಚೆ ಮಾಡೋದಕ್ಕೆ ಸಮಯ ಅಲ್ಲ, ಇದೊಂದೇ ಉದ್ದೇಶ ಇತ್ತು ಅಂತ. ಉಳಿದಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಹಲವು ವಿಚಾರದ ಬಗ್ಗೆ ಚರ್ಚೆ ನಡೀತು. ಸೊ ಇದು ಚರ್ಚೆ ನಡೀತಾರೆ ಇರೋದು. ಆದರೆ ಬಹಳ ಮುಖ್ಯವಾಗಿ ಬೈಲ್ಯಾಟ್ರಲ್ ಡಿಸ್ಕಷನ್ ಏನು ನಡೀತು, ಅದರ ಫಲಶ್ರುತಿ ಏನು, ಈ 7 ರಾಷ್ಟ್ರಗಳ ಮುಖ್ಯಸ್ಥರು ಏನು, ವಿಶ್ವದ ಪವರ್ಫುಲ್ ಪ್ರಭಾವಿ ನಾಯಕರುಗಳು, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು, ಅವರ ಜೊತೆ ನಮ್ಮ ಪ್ರಧಾನಿ ಯಾವ ರೀತಿಯ ಮಾತುಕತೆ ನಡೆಸಿದ್ರು ಅನ್ನೋದು ಭಾಳ ಕುತೂಹಲಕರ. ಸೊ ಡಿನ್ನರ್ ನಡೀತು, ಜೊತೆಯಾಗಿದ್ದರು, ಹಲೋ ಹಲೋ ಅಂದರು. ಸೊ ಫ್ಯಾಮಿಲಿ ಫೋಟೋ ತೆಗೆದ್ರು, ಬಂತು. ಅದ್ರ ಜೊತೆಗೆ ಅವರು ಅದನ್ನು ಮೀರಿ ಭಾರತದ ದೃಷ್ಟಿಯಿಂದ ಇದನ್ನು ನೋಡೋದು ಹೇಗೆ? ಇದಕ್ಕೆ ನಿಮಗೆ ಮೊದಲ ಪಾಯಿಂಟ್ ನಾನು ಹೇಳೋದೇನು ಅಂದರೆ, ಈಗ ವಾಪಸ್ ಬಂದಿರುವ ಪ್ರಧಾನಿ ನರೇಂದ್ರ ಮೋದಿಯವರು ಈ ಒಂದು ಸಮಿಟ್ ಪಾಲ್ಗೊಂಡ ಸಂದರ್ಭದಲ್ಲಿ 3 ರಾಷ್ಟ್ರಗಳ ಮುಖ್ಯಸ್ಥರ ಜೊತೆ ಬಯಲಾಟ್ರಲ್ ಡಿಸ್ಕಷನ್ಗಳು, ಸಭೆಗಳನ್ನು ನಡೆಸಿಲ್ಲ. ಔಟ್ ಆಫ್ ಮೇಜರ್ಸ್ 7 ರಾಷ್ಟ್ರಗಳಲ್ಲಿ 3 ರಾಷ್ಟ್ರಗಳ ಜೊತೆ ಅವರ ಮುಖ್ಯಸ್ಥರ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿನೇ ಮಾಡಿಲ್ಲ. ಭೇಟಿ ಅಂದರೆ ಹಲೋ ಹೇಳಿದ್ದಾರೆ, ಬೈಲ್ಯಾಟ್ರಲ್ ಡಿಸ್ಕಷನ್ ನಡೆದಿಲ್ಲ. This a major development. ಯಾರು 3 ರಾಷ್ಟ್ರಗಳು? ಒಂದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ. ಅಮೇರಿಕಾದ ಅಧ್ಯಕ್ಷರ ಜೊತೆ ಬಯಲ್ಯಾಟ್ರಲ್ ಡಿಸ್ಕಷನ್ ನಡೆದೇ ಇಲ್ಲ. The first thing. Second is Germany chancellor ಜೊತೆ ನಡೆದೇ ಇಲ್ಲ. ಥರ್ಡ್ ಒನ್ ಕೆನಡಾ ಪ್ರಧಾನಿ ಜೊತೆ ನಡೆದಿಲ್ಲ. ಈ ಮೂರೂ ರಾಷ್ಟ್ರಗಳ ಮುಖ್ಯಸ್ಥರ ಜೊತೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಇಲ್ಲಿಂದ ಹಾರ್ಬಿಟ್ಟು ವಿಶೇಷ ವಿಮಾನದಲ್ಲಿ ಹೋಗಿ ಇಟಲಿಗೆ ಹೋಗಿ ಅಲ್ಲಿ ಮೆಲೋನಿ ಅಲ್ಲಿ ಪ್ರಧಾನಿ ಜೊತೆ ಸೆಲ್ಫಿ ತೆಗೆದುಬಿಟ್ಟು ಇನ್ನೇನು ಕಡಿದು ಕಟ್ಟೆ ಹಾಕಿದ್ದು.
This is the question. ಈಗ ಒಂದು ವಾರದ ಹಿಂದೆ ಈ ಬಗ್ಗೆ ಶ್ವೇತಭವನದ ಪ್ರತಿನಿಧಿ ಮಾತನಾಡೋ ಸಂದರ್ಭದಲ್ಲಿ ಭಾರತದ ಪ್ರಧಾನಿ ಮತ್ತು ಅಮೇರಿಕಾದ ಅಧ್ಯಕ್ಷರ ಜೊತೆ ಮಾತುಕತೆ ಯಾವ ವಿಚಾರದಲ್ಲಿ ಬೈಲಾಟ್ರಲ್ ಡಿಸ್ಕಷನ್ ಬಗ್ಗೆ ಇನ್ನೂ ಅಂತಿಮಗೊಳಿಸಲಾಗಿಲ್ಲ ಅಂತ ಹೇಳಿದರು. ಅದು ಅಂತಿಮಗೊಳ್ಳಲೇ ಇಲ್ಲ. ವಾಯ್ ಅಂದರೆ ಈ ಬೈಲ್ಯಾಟ್ರಲ್ ಇದಕ್ಕೆ ಅಮೇರಿಕಾ ಆಫರ್ ಮಾಡಿ ಅದನ್ನು ಭಾರತ ಡಿನೈ ಮಾಡ್ತಾ, ಅಥವಾ ಭಾರತದ ಜೊತೆ ಮಾತನಾಡುವುದಕ್ಕೆ ಅಮೇರಿಕಾ ಸಿದ್ಧವಿರಲಿಲ್ವಾ? This is the very big question. ಯಾಕೆಂದರೆ ಅಮೇರಿಕಾ ಮತ್ತು ಭಾರತದ ಸಂಬಂಧ ಇದೆಯಲ್ಲ, ಸಂಬಂಧ ಕುಸಿದ ನೆಲಕ್ಕೆ ಹತ್ರ ಬಂದ್ಬಿಟ್ಟಿದೆ. ಸೊ ಇದಕ್ಕೆ ಕಾರಣಗಳು ಏನು ಅನ್ನೋದು ನಾನೀಗ ಹೊಸದಾಗಿ ಹೇಳಬೇಕಾಗಿಲ್ಲ. ಅದು ಸೊ ಅಮೇರಿಕಾ ಮತ್ತು ಕೆನಡಾದಲ್ಲಿ ಇರುವ ಸಿಖ್ ಪ್ರತ್ಯೇಕತಾವಾದಿಗಳನ್ನು ಹತ್ಯೆ ಮಾಡುವುದಕ್ಕೆ ಭಾರತ ಸಂಚು ರೂಪಿಸಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಅಮೇರಿಕ ಬಹಳ ಸ್ಪಷ್ಟವಾಗಿ ನಂಬುತ್ತೆ. ಸೊ ಆ ಗುಜ್ಜರನ್ನು ಕೊಲ್ಲುವುದರ ಹಿಂದೆ ಭಾರತದ ಭದ್ರತಾ ನಮ್ಮ ಇದಿದೆ, ಅಜಿತ್ ದೋವಲ್ ಮೇಜರ್ ಆಗಿದ್ದಾರೆ ಅನ್ನುವ ಆರೋಪ ಅಮೇರಿಕ ಮಾಡ್ತಾ ಇದೆ. ಸೊ ಈ ವಿಚಾರದಲ್ಲಿ ಭಾರತದ ನಿಲುಮೆಯನ್ನು ಅಮೇರಿಕ ಒಪ್ತಾ ಇಲ್ಲ. ಇನ್ನೊಂದು ದೇಶಕ್ಕೆ ಹೋಗಿ ಅಲ್ಲಿ ತನ್ನ ವಿರೋಧಿಗಳನ್ನು ಹತ್ಯೆ ಮಾಡ್ತಾ ಇದೆ ಭಾರತ ಅನ್ನೋದು ಅಮೇರಿಕ ಮಾಡ್ತಿರೋ ಆರೋಪ. ಇದು ಈ ವಿಚಾರದಲ್ಲಿ ಮೇಜರ್ ಆಗಿ ಭಾರತ ಮತ್ತು ಅಮೇರಿಕಾದ ನಡುವಿನ ಸಂಬಂಧ ಕೆಟ್ಟಿದೆ. ಈ ಸಂಬಂಧ ಕೆಟ್ಟಂಥ ಸಂದರ್ಭದಲ್ಲೇ ಮೋದಿಯವರು ಇಟಲಿಗೆ ವಿಮಾನ ಹತ್ತುವ ಸಂದರ್ಭದಲ್ಲೇ ಅಜಿತ್ ದೋವಲ್ ಅವರನ್ನು ಭಾರತದ ಭದ್ರತಾ ಸಲಹೆಗಾರರನ್ನಾಗಿ ಮೋದಿಯವರು ಮತ್ತೆ ನೇಮಕ ಮಾಡಿದರು. ಸೊ ಅಮೇರಿಕಾದ ಸಿಟ್ಟು ಇರುವುದು ಅಜಿತ್ ದೋವಲ್ ಅವರ ಮೇಲೆ. ಅಜಿತ್ ದೋವಲರ ಮರುನೇಮಕ ಅಥವಾ ಮುಂದುವರಿಕೆ ಏನಿದೆ ಅದು ಅಮೇರಿಕಾವನ್ನು ಇನ್ನಷ್ಟು ಕೆಣಕಿದೆ. ಯಾಕೆ ಅಂದರೆ ಸೊ ಈ ವಿಚಾರದ ನೋಡಿ, ಕೆನಡಾ ಪ್ರಧಾನಿಯ ಜೊತೆನೂ ಕೂಡ ಮಾತಾಡಲಿಲ್ಲ. ಅಂದರೆ ಮೋದಿ ಈ ಮೂರನೇ ಅವಧಿಯಲ್ಲಿಯೂ ಕೂಡ ಒಂದು ಅಗ್ರೆಸಿವ್ ಆದ ಸ್ಟ್ಯಾಂಡ್ ತಗೋತಿದ್ದಾರೆ.
ಸೊ ಈ ಅಗ್ರೆಸಿವ್ ಫಾರಿನ್ ಪಾಲಿಸಿ, ಅಗ್ರೆಸಿವ್ ವಿದೇಶಾಂಗ ನೀತಿ ಏನಿದೆ, ಇದರ ಪರಿಣಾಮವಾಗಿ ಸೊ ಅಮೇರಿಕ, ಜರ್ಮನಿ ಮತ್ತು ಕೆನಡಾ ಭಾರತದ ಪ್ರಧಾನಿಯ ಜೊತೆ ಭೇಟಿ ಮಾಡಿಲ್ಲ, ಅಥವಾ ಭಾರತದ ಪ್ರಧಾನಿ ಅವರನ್ನು ಭೇಟಿ ಮಾಡಿಲ್ಲ. ಇದರಲ್ಲಿ ಯಾರು ಯಾರನ್ನು ಭೇಟಿ ಮಾಡೋದಕ್ಕೆ ನಿರಾಕರಿಸಿದ್ರು ಅನ್ನುವ ವಿವರಗಳು ಬಹಿರಂಗಗೊಂಡಿಲ್ಲ, ನನ್ನ ಬಳಿ ಇಲ್ಲ. ಬಟ್ ಅಲ್ಟಿಮೇಟ್ಲಿ that relation ಏನಿತ್ತು ಅದು ಲಾಸ್ಟ್. ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಸೊ ತಮ್ಮ ಎರಡನೇ ಅವಧಿಯಲ್ಲೇ ಈ ಎಗ್ರೆಸಿವ್ ಆದ ಒಂದು ವಿದೇಶಾಂಗ ನೀತಿಯನ್ನು ಅನುಸರಿಸ್ತಾ ಬಂದಿದ್ದರು. ಅದು ನೀವು ಬಾಲಾಕೋಟ್ ಮೇಲೆ, ಪಾಕಿಸ್ತಾನದ ಮೇಲೆ ನಡೆದು, ಅದಾದ ಮೇಲೆ ಸಿಖ್ ಪ್ರತ್ಯೇಕತಾವಾದಿಗಳ ಮೇಲೆ ನಡೆದ ಹಲ್ಲೆಗಳು ಅಂತ. ಸೊ ಈ ವಿಚಾರ ವಿಶ್ವಾದ್ಯಂತ ಚರ್ಚೆಗೆ ಕಾರಣ ಆಗಿತ್ತು. ಭಾರತದ ಅಜಿತ್ ದೋವಲ್ ಅವರ ನಿರ್ದೇಶನದ ಮೇಲೆ ತನ್ನ ವಿರೋಧಿಗಳನ್ನು ಹತ್ಯೆ ಮಾಡ್ತಿದೆ ಅನ್ನುವ ಆರೋಪವನ್ನು ಕೆನಡಾ, ಅಮೇರಿಕ ಮೊದಲಾದ ರಾಷ್ಟ್ರಗಳು ಮಾಡ್ತಾಯಿದ್ವು. ಇದರ ಸತ್ಯ ಸುಳ್ಳು ನನಗೆ ಗೊತ್ತಿಲ್ಲ. ಅದಾದ ಮೇಲೆ ನೀವು ಪಾಕಿಸ್ತಾನದಲ್ಲಿ ವಿಚಾರ ಬಂದರೆ 2021ರ ನಂತರ 2024ರವರೆಗೆ ಪಾಕಿಸ್ತಾನದ ನೆಲದಲ್ಲೇ ಭಾರತದ ವಿರೋಧಿಗಳಾದ, ಭಾರತದಲ್ಲಿ ಉಗ್ರಗಾಮಿ ಚಟುವಟಿಕೆಗೆ ಪ್ರೋತ್ಸಾಹ ನೀಡಿದ, ಭಾಗಿಯಾದ 20ಕ್ಕೂ ಹೆಚ್ಚು ಜನರ ಹತ್ಯೆ ನಡೆದಿದೆ. ಈ ಹತ್ಯೆಯನ್ನು ಭಾರತ ನಡೆಸಿದೆ, ನಡೆಸಿದೆ ಅನ್ನುವ ಆರೋಪವನ್ನು ಪಾಕಿಸ್ತಾನ ಮಾಡ್ತಾ ಇದ್ದರೂ ಕೂಡ ಅವರ ಬಳಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಆದರೆ ಅಮೇರಿಕ ವಿಶ್ವದ ದೊಡ್ಡಣ್ಣ ಏನಿದ್ದಾರೆ, ಅಮೇರಿಕ ತನ್ನ ಇಂಟೆಲಿಜೆನ್ಸ್ ಶೇರಿಂಗ್ ಏನಿದೆ, ವಿಶ್ವದ 5 ಪ್ರಮುಖ ರಾಷ್ಟ್ರಗಳ ಜೊತೆ ಅದು ಇಂಟೆಲಿಜೆನ್ಸ್ ಶೇರಿಂಗ್ ಮಾಡ್ಕೊಳ್ಳುತ್ತೆ. ಅದು ಬಹುತೇಕ ಬಿಳಿ ಚರ್ಮದವರು ಇದ್ದಾರೆ ಅವರ ಜೊತೆಗೆ, ಆಸ್ಟ್ರೇಲಿಯಾ, ಇದು ಅಮೇರಿಕಾ, ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಹೀಗೆ. ಸೊ ಅವರ ಮಾಹಿತಿಯ ಪ್ರಕಾರ ಇಂಡಿಯಾ ಈ ತನ್ನ ವಿರೋಧಿಗಳನ್ನು ಹತ್ಯೆ ಮಾಡ್ತಾ ಇದೆ ವಿದೇಶಿ ನೆಲದಲ್ಲಿ ಅಂತ. ಇದಾದ ಮೇಲೆ ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಅಮೇರಿಕಾ ವ್ಯಕ್ತಪಡಿಸಿದ ಕೆಲವು ಅಭಿಪ್ರಾಯಗಳೇನಿವೆ, ಅದು BJPಯನ್ನು, ಮೋದಿಯವರನ್ನ ಕೆರಳಿಸುವಂತೆ ಇತ್ತು. ಭಾರತದ ಜನತಂತ್ರ ಏನಿದೆ, ಆ ಜನತಂತ್ರದ ವ್ಯಾಖ್ಯೆ ಏನಿದೆ, ಆ ವ್ಯಾಖ್ಯೆಯನ್ನು ಬೇರೆ ರೀತಿ ಬದಲಿಸುತ್ತಾ ಅನುಷ್ಠಾನಗೊಳಿಸುವ ಕೆಲಸವನ್ನು ಮೋದಿಯವರು ಮಾಡ್ತಿದ್ದಾರೆ ಅಂತ. ಅದರ ಜೊತೆಗೆ ಭಾರತದಲ್ಲಿ ಸ್ವತಂತ್ರವಾದ ಒಂದು ಚುನಾವಣೆ ನಡೆಯುತ್ತೋ ಇಲ್ಲವೋ ಅನ್ನುವ ಬಗ್ಗೆ ಕೂಡ ಅಮೇರಿಕ ಆತಂಕವನ್ನು ವ್ಯಕ್ತಪಡಿಸಿತು. 2-3 ಕಡೆ ಸೂಚಿ ಇದು ಕೂಡ ಮೋದಿಯವರನ್ನು ಕೆರಳಿಸಿದಂತೆ ಕಾಣುತ್ತೆ. ಈಗ ನಾವು ಯಾವ ಸ್ಥಿತಿಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಶ್ಲೇಷಣೆ ಮುಗಿಸ್ಬೋದು. ಅಂದರೆ ಐರೋಪ್ಯ ರಾಷ್ಟ್ರಗಳು ಈಗ ನಮ್ಮನ್ನು ಸಂಶಯದಿಂದ ನೋಡ್ತಿದ್ದೇವೆ. ನಮ್ಮನ್ನು ಅಂದರೆ ಭಾರತವನ್ನಲ್ಲ, ಭಾರತದ ಚುನಾವಣೆ ಈ ಬಾರಿ ಚೆನ್ನಾಗಿ ನಡೆದಿದೆ ಅಂತ ಹೇಳಿ ಎಪ್ರಿಸಿಯೇಟ್ ಮಾಡ್ತದೆ ಐರೋಪ್ಯ ರಾಷ್ಟ್ರಗಳು. ಆದರೆ ಅವರಿಗಿರುವ ಸಂಶಯ ಮೋದಿ ಅವರ ಸರ್ಕಾರದ ಬಗ್ಗೆ, BJP ಬಗ್ಗೆ, ಅವರ ಅಪ್ರೋಚ್ ಬಗ್ಗೆ, ಅವರ ವಿದೇಶಾಂಗ ನೀತಿಯ ಬಗ್ಗೆ. ಹೀಗಾಗಿ ಈ ಸಂಶಯ ಐರೋಪ್ಯ ರಾಷ್ಟ್ರಗಳು ಇನ್ಕ್ಲೂಡಿಂಗ್ ಅಮೇರಿಕಾ ಆ್ಯಂಡ್ ಇಂಡಿಯಾದ ಸಂಬಂಧಗಳು ಕೆರಹಿಡಿದೋಗಿದೆ. ಇನ್ನು ಈ ಕಡೆ ಚೀನಾ ಗ್ರೂಪ್ ಏನಿದೆ, ರಷ್ಯಾ ಗ್ರೂಪ್, ಚೀನಾ ಗ್ರೂಪ್ ಏನಿದೆ, ಅಲ್ಲೂ ಬೇರೆ ಬೇರೆ ಕಾರಣಕ್ಕಾಗಿ ನಮ್ಮ ಸಂಬಂಧ ಅಷ್ಟು ಸರಿಯಾಗಿಲ್ಲ. ಅದು ಗೊತ್ತಿದೆ, ಅದಕ್ಕೆ ವಿಶ್ಲೇಷಣೆ ಮಾಡೋಕ್ಕೆ ಸಮಯ ಇಲ್ಲ ಇದೆ. ಸೊ ಇಂಥ ಸನ್ನಿವೇಶದಲ್ಲಿ ಎಲ್ಲೂ ಇಲ್ಲದ ಒಂದು ಪರಿಸ್ಥಿತಿಗೆ ಭಾರತ ಬಂದು ನಿಂತಿದೆಯಾ? ಇದನ್ನು ಇಂಥ ಒಂದು ಸ್ಥಿತಿಗೆ ಸನ್ಮಾನ್ಯ ಮೋದಿಯವರು ತಂದು ನಿಲ್ಲಿಸಿದಾರ? ಅಲಿಪ್ತ ನೀತಿಯನ್ನು ಅನುಸರಿಸದೆ ಒಂದು ಸಲ ಆ ಕಡೆ, ಒಂದು ಸಲ ಈ ಕಡೆ, ಒಂದು ಸಲ ಈ ಕಡೆ, ಒಂದು ಸಲ ಆ ಕಡೆ, ಅದರ ಜೊತೆಗೆ ಈ ಆಕ್ರಮಣಶೀಲ ವಿದೇಶಾಂಗ ನೀತಿ ಏನಿದೆ ಇದು ಭಾರತಕ್ಕೆ ಹೊಂದುತ್ತಾ? ಈ ಪ್ರಶ್ನೆಗಳು ನನ್ನ ಮುಂದೆ ಇವೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಸಹಾಯ ಸಾಧ್ಯ ಆಗದಿದ್ದರೆ ನಿಮ್ಮ ಒಂದು ಮುಷ್ಟಿ ಪ್ರೀತಿಯನ್ನು ನನಗಾಗಿ ದಯಸಿರಿಸಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.